ಹ್ಞೂ ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ಯಾಟರ್ಡೆ ಮಾರ್ಚ್ ಒಂದು. ಹ್ಯಾಂಗೆ ದಿನಗಳು ಹೊಂಟಾವ ಗೊತ್ತೇ ಆಗಾಕತ್ತಿಲ್ಲ. ಆದಷ್ಟು ಬೇಗ ಬೇಗ ನಮ್ಮ ಸ್ಟಡಿಯನ್ನು ಮುಗಿಸ್ಕೋಬೇಕು. ನನ್ನ ಮೇನ್ ಸೈಕಾಲಜಿ ಮತ್ತು ಇ ವಿ ಎಸ್ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದು ತಲೆಯಾಗೈತಿ. ಯಾವಾಗ ಅಪ್ಲಿಕೇಶನ್ ಬಿಡ್ತಾರ ಅಲ್ಲಿ ತನಕನೂ ನಾನು ಇ ವಿ ಎಸ್ ಮತ್ತು ಸೈಕಾಲಜಿ ಪೂರ್ತಿಯಾಗಿ ಟಾಪಿಕ್ಸ್ಗಳನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ. ಟಾಪಿಕ್ಸ್ ಅಂದ್ರೇನು, science E V S six to fifth to tenth ತನಕ ಕವರ್ ಮಾಡ್ಕೋಬೇಕು ಮತ್ತು ಸೈಕಾಲಜಿ ವಾಮದೇವಪ್ಪರ ಪೂರ್ತಿ ಪುಸ್ತಕ ಮುಗಿಸಿ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಟಾಪಿಕ್ಸ್ಗಳದಾವು, ಅದು ಬುಕ್ಗಳಲ್ಲಿಲ್ಲ ಅವೆಲ್ಲ, ಅವುಗಳನ್ನು ನಾನು ಆನ್ಲೈನ್ ಕ್ಲಾಸ್ ತಗೊಂಡು ಅಲ್ಲಿ ನಾನು ಕವರ್ ಮಾಡ್ಕೋಬೇಕು. ಅದೆಲ್ಲ ತಲೆಯಾಗೈತಿ. ನೋಡೋಣ, time table ಇವತ್ತು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಆ time table ಪ್ರಕಾರ ಸ್ವಲ್ಪ ಸ್ವಲ್ಪನಾದರೂ ನಡ್ಕೋತೀವಿ ಅಂತ ಅನ್ನೋದು ನನ್ನ ಭಾವನೆ. ಈಗ ನಾನು ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸಿ ನಮ್ಮ ಮನೆಯವರು ಕೂಡ ಅಂಗಡಿಗೆ ಹೋದ್ಮೇಲೆ ಮ್ಯಾಲೆ ಬರ್ತೀನಿ. ಅವರು ಒಂದು ಗಂಟೆಗೆ ಹಾಗೆಲ್ಲ ಊಟ ಮಾಡ್ಕೊಂಡು ಹೋಗ್ತಾರೆ. ಅವ್ರು ಹೋದಾದ್ಮೇಲೆ ಒಂದು ಒಂದು ಒಂದೂವರೆ ತನಕ ಸ್ವಲ್ಪ ಕ್ಲೀನಿಂಗ್ ಅದು ಮಾಡಿಕೊಂಡು ಓದ್ಕೋತ ಕುಂತಿರ್ತೀನಿ. ಈಗ ಒಂದೂವರೆ ಆಗೈತಿ. ಒಂದೂವರೆಯಿಂದ ನಾನು ಒಂದು ಎರಡು ತಾಸು ಸೈಕಾಲಜಿ ತೊಗೊಂಡು ಓದ್ಕೋತ ಕುಂತಿದ್ದೆ. ಸ್ವಲ್ಪ ಇವತ್ತು ಸ್ಟಿಚಿಂಗ್ ಕೆಲಸನೂ ಕೂಡ ಜಾಸ್ತಿ ಐತಿ. ಈಗ ಈಗಲೇ ಸ್ಟಾರ್ಟ್ ಮಾಡಿದ್ರೆ ಮತ್ತು ನನಗೆ ಮುಂದೆ ಓದೋಕ್ಕಾಗಲ್ಲ ಅಂಥೇಳಿ ಮೊದಲಿಗೆ ಓದಿ ಮುಗಿಸಿ ಆಮೇಲೆ ಈವ್ನಿಂಗ್ ಟೈಮಲ್ಲಿ ಸ್ಟಿಚಿಂಗ್ ತೊಗೋಬೇಕು ಅಂತ ಕುಂತೀನಿ. ಸೈಕಾಲಜಿದು ಐದನೇ ಪಾಠ ಕಲಿಕೆ ಪ್ರಾರಂಭ ಮಾಡೀನಿ. ಒಂದು ಐದಾರು ಪೇಜ್ನಷ್ಟು ಕವರ್ ಆಗ್ಬೋದು ಇವತ್ತು. ಸ್ವಲ್ಪ ಡೀಟೇಲಾಗಿ ಓದ್ಕೋಬೇಕು ಇದನ್ನು ಕೂಡ. ಒಂದೂವರೆಯಿಂದ ನಾನು ಮೂರು ಹದಿನೈದು ಮೂರುವರೆ ತನಕ ಸೈಕಾಲಜಿ study ಮಾಡಿದೆ. ಅದಾದಮೇಲೆ ಇವತ್ತು ಒಂದು ಎಷ್ಟೊತ್ತಿದ್ರೂ ಒಂದು ಬ್ಲೌಸ್ ಮತ್ತು ಪಿಕೋ ಫಾಲ್ ಮಾಡಿ ಕೊಡಲೇಬೇಕು ಸ್ಯಾರಿ. ಜೊತೆಗೆ ಅದರದ್ದು ವಿಡಿಯೋ ಕೂಡ ಮಾಡಬೇಕು ಅಂಥೇಳಿ ಕಲಂಕಾರಿ ಬ್ಲೌಸ್ದು ಆಲ್ರೆಡಿ ನನ್ನ ಚಾನಲ್ ನೋಡೋಕೆ ಲೇಡೀಸ್ ಕ್ರಶ್ ಚಾನಲ್ ಒಳಗೆ ಅಪ್ಲೋಡ್ ಮಾಡಿ ನೋಡಿರಿ ವಿಡಿಯೋಸ್ಗಳನ್ನು, ನೀವು ಅಲ್ಲಿ ನೋಡ್ಬೋದು. ಹುಡುಗರು ಬರೋ ತನಕನೂ ಜೊತೆಗೆ ನಮ್ಮ ಮನೆಯವರು ಕೂಡ ಅಕ್ಷನ ಮನೆಗೆ ಬಿಡಕ್ಕೆ ಬರ್ತಾರಲ್ಲ, ಅವಾಗೇ ಊಟ ಮಾಡೋಕ್ಕೆ ಅದು ಕೂಡ್ತಾರೆ. ಅಲ್ಲಿ ತನಕನೂ ನಾನು ಒಂದಿಷ್ಟು ಅಭ್ಯಾಸ ಮತ್ತು ಸ್ಟಿಚಿಂಗ್ ಕೆಲಸವನ್ನು ಮುಗಿಸ್ಕೊಂಡೆ.
ಈಗ ಕರೆಕ್ಟಾಗಿ ಆರು ಗಂಟೆ ಆಗೈತಿ. ಇನ್ನು ನಾನು ಸ್ಟಿಚಿಂಗ್ ಮಾಡಕ್ಕೆ ಕೂಡ್ತೀನಿ.
ಬ್ಲೌಸ್ನ ಕಟಿಂಗ್ ವಿಡಿಯೋವನ್ನು ಕೂಡ ಲೇಡೀಸ್ ಕ್ರೇಜ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಮತ್ತು ಸ್ಟಿಚಿಂಗ್ ವಿಡಿಯೋಸ್ಗಳನ್ನು ಕೂಡ ಒನ್ ಬೈ ಒನ್ ಆಗಿ ಅಪ್ಲೋಡ್ ಮಾಡಾಕ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಬೋದು. ಪ್ರತಿಯೊಂದನ್ನು ಕ್ರಾಸ್ ಬೆಲ್ಟನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು, ಹುಕ್ಕಿನ ಪಟ್ಟಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಮನೆ ಪಟ್ಟಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಬ್ಯಾಕ್ ಬ್ಯಾಕ್ ಪಾರ್ಟನ್ನು ಸ್ಟಿಚ್ ಮಾಡಿ ಮತ್ತು ಫಿಟ್ಟಿಂಗ್ ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿ ಚಾನಲಲ್ಲಿ ಅಪ್ಲೋಡ್ ಮಾಡಾಕ್ತೀನಿ. ಅಲ್ಲಿ ನೀವು ನೀವು ನೋಡ್ಬೋದು. ಯಾರಾದರೂ ಇಂಟ್ರೆಸ್ಟ್ ಇರೋರು, ಬಿಗಿನರ್ಸ್ಗಳು ಬಹಳಷ್ಟು ಜನ ಡೀಟೇಲಾಗಿ ತೋರಿಸ್ರಿ ಅಂತ ಹೇಳಿ ಸ್ವಲ್ಪ ಕಮೆಂಟ್ ಮಾಡಿದರು ಲೇಡೀಸ್ ಕ್ರೇಜ್ ಚಾನಲಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಡೀಟೇಲಾಗಿ ಸ್ಲೋ ಮೋಷನಲ್ಲಿ ವಿಡಿಯೋಸ್, ಸ್ಲೋ ಮೋಷನ್ ಅಂದ್ರೆ ನಾರ್ಮಲಲ್ಲೇ ಬ್ಲೌಸನ್ನು ಕಟ್ ಸ್ಟಿಚ್ ಮಾಡಿ ತೋರಿಸೀನಿ, ಸ್ಪೀಡಾಗಿ ತೋರಿಸಿಲ್ಲ. ಈ ಥರ ಎಲ್ಲ ಮನೆ ಕೆಲಸ ಮತ್ತು ಸ್ಟಿಚಿಂಗ್ ಕೆಲಸ, ಅದ್ರ ಜೊತೆಗೆ ಎಡಿಟಿಂಗ್ ಕೂಡ ಇರ್ತೈತಿ. ಅವನ್ನೆಲ್ಲ ಮಾಡ್ಕೋಬೇಕಾದ್ರೆ ಸ್ವಲ್ಪ ನನಗೆ ಟೈಮ್ ಸೆಟ್ ಆಗ್ತಿಲ್ಲ. ಅದಕ್ಕೋಸ್ಕರ time table ಪ್ರಕಾರ ನಾನು ಕರೆಕ್ಟಾಗಿ ಮಾಡಬೇಕು ಇನ್ಮೇಲಿಂದ ಅಂತ ಅಂದ್ಕೊಂಡಿನಿ. ನೆಕ್ಸ್ಟ್ ಈಗ ಯಾವ ರೀತಿಯಾಗಿ ನನ್ನ ಮನೆಯ ವಾತಾವರಣ, ನಮ್ಮ ಹುಡುಗರ ಸ್ಕೂಲ್ ಟೈಮಿಂಗ ಎಲ್ಲವನ್ನು ನೋಡಿಕೊಂಡು ಯಾವ ರೀತಿಯಾಗಿ ನಾನು study ಗೆ ಟೈಮ್ ಕೊಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಒಂದು ಟೈಮ್ ಟೇಬಲನ್ನು ಪ್ರಿಪೇರ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಇದಿಷ್ಟು ಬ್ಲೌಸ್ ಹೊಲಿಯೋದು ಮುಗೀಲಿ, ಇವತ್ತು ಅದನ್ನು ಪ್ರಿಪೇರ್ ಮಾಡಲೇಬೇಕು. ಯಾಕಂದ್ರೆ ದಿನ ಇದೇ ಥರ ಡಿಲೇ ಆಗ್ತೈತಿ. ನೋಡಿರಿ, ಟೈಮ್ ಈಗ ಒಂಬತ್ತುವರೆ ಹಂಗೆ ಆಗೈತಿ, ಇನ್ನೂ ಬ್ಲೌಸ್ ಪೂರ್ತಿಯಾಗಿ ಮುಗ್ದಿಲ್ಲ, ಇನ್ನೊಂದು ಸ್ವಲ್ಪ ಉಳ್ದೈತಿ. ಅದನ್ನು ಕೂಡ ಪೂರ್ತಿಯಾಗಿ ಮುಗಿಸಿ, ಯಾಕಂದ್ರೆ ಅದ್ರ ಜೊತೆಗೆ ಪಿಕೋ ಫಾಲ್ ಕೂಡ ಮಾಡಬೇಕಾಗಿತ್ತು. ಒಂದು ಬ್ಲೌಸ್ ಕಟ್ ಮಾಡಿ ಪಿಕೋ ಫಾಲ್ ಎಲ್ಲ ಮುಗಿಸ್ಬೇಕು ಅಂತಂದ್ರೆ three to three three thirty three to three and half hours ಬೇಕಾಗ್ತೈತಿ ನನಗೆ. ಅದ್ರ ಜೊತೆಗೆ ನಾನು ವಿಡಿಯೋವನ್ನು ಕೂಡ ಮಾಡಬೇಕಲ್ಲ, ಸ್ವಲ್ಪ ನನಗೆ ಟೈಮ್ ಜಾಸ್ತಿ ಹಿಡಿತೈತೆ ಅಷ್ಟೇ. ಫೋರ್ ಫೋರ್ ತರ್ಟಿ ಬೇಕಾಗ್ತೈತೆ ನನಗೆ, ಫೋರ್ ಆ್ಯಂಡ್ ಹಾಫ್ ಅವರ್ಸ್ ಬೇಕಾಗ್ತೈತಿ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಇನ್ನೊಂದು ಅರ್ಧ ತಾಸಿಂದ ಕೆಲಸ ಐತಿ, ಅದ್ರ ಜೊತೆಗೆ ವಿಡಿಯೋ ಕೂಡ ನಡೆದೈತಿ, ವಿಡಿಯೋ ಶೂಟಿಂಗ್ ಕೂಡ ನಡೆದೈತಿ. ಬ್ಲೌಸಿಂದು ಜಸ್ಟ್ ಸ್ಲೀವ್ಸನ್ನು ಹಚ್ಚಿ ಫಿಟ್ಟಿಂಗ್ ಮಾಡೋದಿತ್ತು. ನೋಡಿರಿ, ಈ ರೀತಿಯಾದಂತಹ ಎಲಿಫೆಂಟ್ ಡಿಸೈನ್ ಇರುವಂತಹ ಕಲಂಕಾರಿ ಸ್ಯಾರಿಗೆ ಈ ರೀತಿ ನಾನು ಬ್ಯಾಕ್ ಪಾರ್ಟಲ್ಲಿ ಸ್ಟಾರ್ ನೆಕ್ಕನ್ನು ಸ್ಟಿಚ್ ಮಾಡೀನಿ. ತ್ರೀ ಆ್ಯಂಡ್ ಹಾಫ್ ಸ್ಲೀವ್ಸ್ ಐತಿ ಅಷ್ಟೇ, ಸಿಂಪಲ್ ಆದಂತಹ ಬ್ಲೌಸ್. ಇದನ್ನೆಲ್ಲ ಮುಗಿಸಿ, ಸ್ಟಿಚಿಂಗ್ ಎಲ್ಲ ಮುಗಿಸಿ ಈಗ time table prepare ಮಾಡ್ಕೊಳಕ್ತೀನಿ. ಮೊದಲಿಗೆ ರಫ್ time table ರೆಡಿ ಮಾಡ್ತೀನಿ. ಸ್ವಲ್ಪ ಇದನ್ನು ಕರೆಕ್ಷನ್ ಮಾಡ್ಕೋಬೇಕು. ಈಗ ಅನೀಶಿಂದು ಕೂಡ ಸಿಕ್ಸ್ ಓ ಕ್ಲಾಕ್ದಿಂದನೇ, ಬೆಳಿಗ್ಗೆ ಸಿಕ್ಸ್ ಎ ಎಮ್ದಿಂದನೇ ಕ್ಲಾಸ್ ಸ್ಟಾರ್ಟ್ ಐತಿ. ಯಾಕಂದರೆ ಟೆಂತ್ ವೆಕೇಷನ್ ಸ್ಟಾರ್ಟು, ಅವ್ರು ಸ್ಕೂಲ್ ಒಳಗೆ ಹೇಳ್ತಾರೆ. Six A M to one P M ತನಕ ಕ್ಲಾಸ್ ಇರ್ತೈತಿ. ಅವನಿಗಿನೂ ಕೂಡ ಡಬ್ಬಿ ಮಾಡಿ ಕಳಿಸ್ಬೇಕು ನಾನು. ಅದಾದಮೇಲೆ ಇನ್ನೂ ಅಕ್ಷಂದು ಎಕ್ಸಾಮ್ ಆಗೋವರೆಗೂ ಸ್ಕೂಲ್ ಐತಿ. ಅದಕ್ಕೋಸ್ಕರ ಟೆಂಪ್ರರಿಲಿ ಈಗ ಒಂದು ಒಂದು ತಿಂಗಳಾದ್ರೂ ಈ ಟೈಮ್ ಟೇಬಲನ್ನೇ ನಾನು ಫಾಲೋ ಮಾಡಬೇಕು, ಅಕ್ಷಂದು ಎಕ್ಸಾಮ್ ಮುಗಿಯೋವರೆಗೂ ಕೂಡ.
ನೀವು ಕೂಡ ನಿಮ್ಮ ಮಕ್ಕಳ ಸ್ಕೂಲ್ ಟೈಮಿಂಗು ಮತ್ತು ನಿಮ್ಮ ಮನೆಯ ಕೆಲಸದ ವಾತಾವರಣ, ಅದ್ರ ಜೊತೆಗೆ ನಿಮ್ಮ ಮನೆಯವ್ರು ಯಾವ ಟೈಮಿಂಗ್ ಮನೆಗೆ ಬರ್ತಾರೆ, ಯಾವ ಟೈಮಿಗೆ ಅವ್ರು ಇರಲ್ಲ, ಅದೆಲ್ಲ ನೋಡಿಕೊಂಡು ನಮ್ಮ study time table ನ್ನು ಹಾಕೋಬೇಕಾಗ್ತೈತಿ. ನಮ್ಮ ಕೆಲಸದ ಜೊತೆಗೇ study ಕೂಡ ಯಾವ ರೀತಿ ನಡಿಬೇಕು. ಮತ್ತು ಒಂದೊಂದು ಸರ್ತಿ ಏನಾಗ್ತೈತಿ, ಕೆಲಸಗಳನ್ನು ಮ್ಯೂಚುವಲ್ ಮಾಡ್ಕೋಬೋದು. ಕೆಲಸ ಟೈಮ್ನಲ್ಲಿ ಓದೋದು ಮತ್ತು ಕೆ ಓದೋ ಟೈಮಲ್ಲಿ ಕೆಲಸ ಮಾಡಿಕೊಂಡ್ರೆ ಈ ರೀತಿ ನಾವು ಅಡ್ಜಸ್ಟ್ ಮಾಡಿಕೊಂಡು ಸೇಮ್ time table ಪ್ರಕಾರನೇ ಅಂತಲ್ಲ, ಜಸ್ಟ್ ಒಂದು ಪ್ಲ್ಯಾನ್ ಇರಬೇಕಷ್ಟೇ. ಆ ಪ್ಲ್ಯಾನಲ್ಲಿ ಮ್ಯೂಚುವಲ್ ಕೂಡ ಆಗಬೇಕು. ಒಂದೊಂದು ಸರ್ತಿ ಮಧ್ಯಾಹ್ನ ಹೊರಗೆ ಹೋಗಬೇಕಾಗಿರ್ತೈತಿ, ಇಲ್ಲಾಂದರೆ ಸಂಜೆನಾಗ ಹೊರಗೆ ಹೋಗಬೇಕಾಗಿರ್ತೈತಿ. ಇದೆಲ್ಲ ನೋಡಿಕೊಂಡು ನಮ್ಮ ಟೈಮನ್ನು ಸೆಟ್ ಮಾಡ್ಕೋಬೇಕು. Minimum four to six hours ಆದ್ರೂ ನಾವು study ಮಾಡಲೇಬೇಕು. ಈಗ ನನ್ನ ಕಚ್ಚಾ time table ನ್ನು ನಾನು ಅನುಸರಿಸಿ ಒಂದು ಫೈನಲ್ time table ನ್ನು ನಾನು ಹಾಕ್ಕೊಳಾಕ್ತೀನಿ. ಬೆಳಿಗ್ಗೆ ನಾನು ಐದು ಗಂಟೆಗೆ ಏಳ್ಬೇಕು, ಯಾಕಂದ್ರೆ ಆರು ಗಂಟೆಗೆ ಅನೀಶ ಸ್ಕೂಲಿಗೆ ಹೋಗ್ತಾನೆ. Five to six o'clock ತನಕ ನಂದು ವೇಕಪ್ಪ, ಫ್ರೆಶ್ ಅಪ್ ಮತ್ತು ಅವನಿಗೆ ಬಾಕ್ಸ್ ಆಗಬೇಕು. Five to six o'clock ತನಕ ಇದೆಲ್ಲ ಆಗಬೇಕು. ಅವನಿಗೂ ಕೂಡ ಎಬ್ಬಿಸಿ ಅವನಿಗೆಲ್ಲ ರೆಡಿ ಮಾಡಿ, ಅವ್ನ್ದು ಅವನೇ ರೆಡಿ ಆಗ್ತಾನೆ. ಬಟ್ ಎಲ್ಲ ನಾನು ಅವನಿಗೆ ಟೀ ಮಾಡಿಕೊಡ್ಬೇಕು, ಇಲ್ಲಾಂದ್ರೆ ಹಾಲು ಕಾಸು ಕೊಡಬೇಕು, ಡಬ್ಬಿ ಮಾಡಬೇಕು, ಚಪಾತಿ ಪಲ್ಯ ಆದರೂ ಮಾಡಬೇಕು, ಇಲ್ಲ ಏನಾದರೂ ನಾಷ್ಟ ಮಾಡಿ ಡಬ್ಬಿ ಕಟ್ಕೊಡ್ಬೇಕಾಗ್ತೈತಿ. ಇದೆಲ್ಲ five to six o'clock ತನಕ ಆಗ್ತೈತಿ. ಸಿಕ್ಸ್ ಓ ಕ್ಲಾಕಿಗೆ ಅವ ಹೋದಾದ್ಮೇಲೆ ನೆಕ್ಸ್ಟ್ ನನಗೆ six to six forty five ತನಕ ಮನೆ ಕಸ ಗುಡಿಸೋದು, ರಂಗೋಲಿ ಹಾಕೋದು ಇವೆಲ್ಲ ಇರ್ತೈತಿ, ಅದನ್ನು ಮಾಡ್ಕೋಬೇಕಾಗ್ತದೆ. ನಂದು ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಕಸ ಗುಡಿಸೋದು ಮತ್ತು ರಂಗೋಲಿ ಹಾಕೋದು ಎಲ್ಲ ಮುಗಿಸಿ ಟೈಮ್ ಇತ್ತು ಅಂದರೆ ಇನ್ನೂ ಹಿಟ್ಟು ನಾದಿ ಕೂಡ ರೆಡಿ ಮಾಡಿ ಇಡಬೇಕು ಅಂತ ನನ್ನ ತಲೆಯಲ್ಲಿ ಐತಿ. ಯಾಕಂದರೆ ಮುಂದೆ ನನಗೆ ಜಲ್ದಿನೇ ಅಡುಗೆ ಆಯ್ತು ಅಂದ್ರೆ ಸ್ಟಡಿಗೂ ಕೂಡ ಹೆಚ್ಚು ಟೈಮ್ ಸಿಗ್ತೈತಿ. ಪ್ರತಿಯೊಂದು ಹತ್ತತ್ತು ನಿಮಿಷವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತಾವೆ ಬರ್ಬರ್ತಾ. ಅದಕ್ಕೋಸ್ಕರ next six forty five six six o'clock to six forty five ತನಕ ಕಸ ಗುಡಿಸೋದು, ರಂಗೋಲಿ. ಫಸ್ಟಿಗೆ ಸಿಕ್ಸ್ ಓ ಕ್ಲಾಕ್ನಿಂದ ಸೆವೆನ್ ಓ ಕ್ಲಾಕ್ ತನಕ ಅಂತ ಹಾಕ್ಕೊಂಡಿದ್ದೆ, ಸ್ವಲ್ಪ ಚೇಂಜ್ ಮಾಡ್ಕೊಂಡಿನಿ, six to six forty five ಅಂತ ಮಾಡ್ಕೊಂಡಿನಿ. ಅದಾದಮೇಲೆ six five forty five to seven forty five ತನಕ ನನ್ನ ಎಕ್ಸಸೈಸು, ಯೋಗ, ಪ್ರಾಣಾಯಾಮ ಆಗ್ತೈತಿ. ಒನ್ ಅವರ್ ಆದ್ರೂ ನಾವು ಮಾಡಲೇಬೇಕು. ಒಂದು ಟ್ವೆಂಟಿ ಮಿನಿಟ್ಸ್ ನಂದು ಪ್ರಾಣಾಯಾಮ ಆಗ್ತೈತಿ. ಅದ್ರ ಜೊತೆಗೆ ಎಕ್ಸಸೈಸ್ ಒಂದು ಫ thirty to forty minutes exercise ಆಗ್ತೈತಿ. ಟೋಟಲಿ ಒನ್ ಅವರ್ ಆದ್ರೂ ಮಿನಿಮಮ್ ಒನ್ ಅವರ್ ನನಗೆ ಎಕ್ಸಸೈಸ್ ಮತ್ತು ಪ್ರಾಣಾಯಾಮ ಮಾಡಲಿಕ್ಕೆ ಬೇಕು. ಯಾಕಂದ್ರೆ ಸ್ವಲ್ಪ ವೇಟ್ ಈಗ ಜಾಸ್ತಿ ಗೇನ್ ಆಗ್ತಿರೋದ್ರಿಂದ ನನ್ಗೆ ಪಾದಗಳು ಸ್ವಲ್ಪ ನೋವು ಆಕತ್ತಿದ್ದು, ಅದಕ್ಕೋಸ್ಕರ ಎಕ್ಸಸೈಸ್ ಸ್ಟಾರ್ಟ್ ಮಾಡೀನಿ. ಇದರಿಂದ ಎಕ್ಸಸೈಸ್ ಮಾಡೋದ್ರಿಂದ ಆ್ಯಕ್ಟಿವ್ ಆಗು ಇರ್ತೀವಿ ಮತ್ತು ಕಾಲು ನೋವು ಕೂಡ ಕಡಿಮೆ ಇರ್ತೈತಿ. ಎಕ್ಸಸೈಸ್ ಆದಮೇಲೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಮತ್ತು ಫ್ರೆಶ್ ಅಪ್ ಮುಖ ತಕ್ಕೊಂಡು, ಇಲ್ಲ ಒಂದೊಂದು ಸರ್ತಿ ಹಾಗೇನೂ ಅಡುಗೆ ಮಾಡ್ತೀವಿ, ಒಂದೊಂದು ಸರ್ತಿ ಸ್ನಾನ ಮಾಡ್ತೀನಿ.
ಹೆಚ್ಚು ಸ್ನಾನ ಮಾಡ್ತಿರ್ತೀನಿ. ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಸ್ನಾನಕ್ಕೋಸ್ಕರ ಇಟ್ವಿ ಅಂತಂದ್ರೆ ಅಲ್ಲಿ ಮತ್ತು ಏಯ್ಟ್ ಫಿಫ್ಟೀನ್ ಹಿಡಿದು ನೈನ್ ಫಿಫ್ಟೀನ್ ತನಕ ಅಕ್ಷುಗೆ ರೆಡಿ ಮಾಡಬೇಕು. ಆಕಿಗೂ ಕೂಡ ಸ್ಕೂಲಿಗೆ ಡಬ್ಬಿ ಮಾಡಬೇಕು, ತಲೆ ಹಿಕ್ಕಬೇಕು, ಅವೆಲ್ಲ ಇರ್ತಾವು. ಅದೆಲ್ಲ ಅವರು ಸ್ಕೂಲಿಗೆಲ್ಲ ಹೋದ್ಮೇಲೆ nine thirty to twelve twelve thirty ತನಕ ನನಗೆ ಮನೆ ಕೆಲಸ ಆಗ್ತೈತಿ. ಕ್ಲೀನಿಂಗ್ ಟ್ವೆಲ್ ಥರ್ಟಿ ತನಕ ಆಗ್ತದೆ. ಆದಷ್ಟು ಜಲ್ದಿ ಮುಗಿಸ್ಬೇಕು ಅಂಥೇಳಿ ಅಂದ್ಕೊಂಡೀನಿ. ಹುಡುಗರಿಗೆ ಡಬ್ಬಿ ಮಾಡಬೇಕಾದ್ರೆ ಆಲ್ಮೋಸ್ಟ್ ಪಲ್ಯದೆಲ್ಲ ಮುಗಿಸಿರ್ತೀವಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಏನಾರ ಇರ್ತೈತಿ, ಅದನ್ನೆಲ್ಲ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಕಸ ಗುಡ್ಸೋದಾಗಿರ್ಬೋದು, ನೆಲ ಒರೆಸೋದು ಎಲ್ಲನೂ ಕೂಡ ಟ್ವೆಲ್ ಟು ಟ್ವೆಲ್ ಫಿಫ್ಟೀನ್ ತನಕ ಆಗ್ತೈತಿ. ಮತ್ತು ನನಗೆ ಮ್ಯಾಲೆ ಹೋದ್ಮೇಲೆ ಇದೆಲ್ಲ ಕೆಳಗಿಂದೆಲ್ಲ ಕೆಲಸ ಮುಗಿಸಿದಾದ್ಮೇಲೆ ಟ್ವೆಲ್ ಓ ಕ್ಲಾಕ್ ಹಿಡಿದು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲ್ವತ್ತೈದರ ತನಕ ಮನ್ ಮ್ಯಾಲಿನ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಅದು ಕೂಡ ಹಾಸಿಗೆ ಮಡಚಿಡೋದು ಇರ್ತೈತಿ, ಕಸ ಗುಡ್ಸೋದು ಇರ್ತೈತಿ. ಅದೆಲ್ಲ ಮಾಡಿಕೊಂಡು ನನ್ನ ಬುಕ್ಸ್ಗಳನ್ನು ನೀಟ್ ಇಟ್ಕೋಬೇಕು, ಬಟ್ಟೆಗಳನ್ನೆಲ್ಲ ನೀಟ್ ಇಟ್ಕೋಬೇಕು. ಸ್ವಲ್ಪ ಲೇಟಾಗಿ ಎದ್ವಿ ಅಂತಂದ್ರೆ ಇವೆಲ್ಲ ಕೆಲಸ ಆಗಲ್ಲ ನೋಡಿರಿ. ಸ್ವಲ್ಪ ಒಂದು ಐದು ಐದು ಗಂಟೆಗೆ ಐದೂವರೆಗೆ ಎದ್ವಿ ಅಂತಂದ್ರೆ ಸ್ವಲ್ಪ ಕೆಲಸ ಜ ಜಲ್ದಿ ಜಲ್ದಿ ಆಗ್ತಾವೆ. ಕೆಳಗಿನ ಚಲ್ ಕೆಲಸ ಎಲ್ಲ ನಾನು ಜಲ್ದಿ ಮುಗೀತಂದ್ರೆ ಮ್ಯಾಲೆ ಮತ್ತು ಒಂದು ಅರ್ಧ ಪೌಣ ತಾಸುವರೆಗೂ ಮ್ಯಾಲಿಂದು ಕೂಡ ಕ್ಲೀನಿಂಗ್ ಇರ್ತೈತಿ. ಅದಾದಮೇಲೆ ರೌಂಡ್ ಫಿಗರ್ ಒಂದು ತೊಗೊಂಡ್ರೂ ಕೂಡ ಒಂದರಿಂದ ನಾಲ್ಕೂವರೆ ತನಕ ನನಗೆ ಇಲ್ಲಿ ಫ್ರೀ ಟೈಮ್ ಸಿಗ್ತೈತಿ. ನಮ್ಮ ಮನೆಯವರು ಕೂಡ ಹನ್ನೆರಡುವರೆ ಒಂದು ಗಂಟೆಗೆ ಹೋಗ್ತಾರೆ. ಅವ್ರು ಹೋಗೋ ತನಕನೂ ಯಾವುದೇ ಓದೋದು ಆಗಲ್ಲ, ಸ್ಟಿಚಿಂಗ್ ಮಾಡೋದು ಆಗೋದಿಲ್ಲ. ಅದನ್ನ ಅವ್ರು ಇದ್ದಾಗನೇ ಸ್ವಲ್ಪ ಮ್ಯಾಲಿನ ಕ್ಲೀನಿಂಗ್ ಮಾಡ್ಕೋಬೋದು, ಬಟ್ ಓದೋದು ಮತ್ತು ಸ್ಟಿಚಿಂಗ್ ಆಗಂಗಿಲ್ಲ. One o'clock one P M to four thirty P M ತನಕ ನನಗೆ ಓದಲಿಕ್ಕೆ ಮತ್ತು ಸ್ಟಿಚಿಂಗ್ಗೆ ಟೈಮ್ ಸಿಗ್ತೈತಿ. ಇಲ್ಲಿ ನಾನು ಯಾವುದಾದ್ರೂ ಮ ಫಸ್ಟ್ ನಂದು ಫಸ್ಟ್ ಪ್ರಿಫರೆನ್ಸ್ ಓದೋದಕ್ಕೇ ಐತಿ. ಸೈಕಾಲಜಿ ಒಂದೆರಡು ತಾಸು ಓದ್ಕೊಂಡು ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ ಮಧ್ಯಾಹ್ನ ಟೈಮ್ನಲ್ಲಿ. ಅದಾದಮೇಲೆ ಸ್ಟಿಚಿಂಗ್ ಸ್ವಲ್ಪ ಕೆಲಸ ಮಾಡ್ಕೋತೀನಿ. ಫೋರ್ ಥರ್ಟಿವರೆಗೂ ಆರಾಮಾಗಿ ನನ್ಗೆ ಮೂರಿಂದ ನಾಲ್ಕು ತಾಸು, ಮೂರುವರೆಯಿಂದ ನಾಲ್ಕು ತಾಸು ಸಿಗ್ತೈತೆ ಅಲ್ಲಿ ನನಗೆ. ಅಲ್ಲಿ ಸ್ಟಿಚಿಂಗ್ ಕೆಲಸನೂ ಮಾಡ್ಕೋಬೋದು, ಅದ್ರ ಜೊತೆಗೆ ನನ್ನ study ಕೂಡ ಆಗ್ತೈತಿ. ಆಮೇಲೆ ಫೋರ್ ಥರ್ಟಿಯಿಂದ ಸಿಕ್ಸ್ ಓ ಕ್ಲಾಕ್ ತನಕ ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಿರ್ತಾರೆ. ಆವಾಗ ಕಸ ಗುಡ್ಸೋದಾಗಿರ್ಬೋದು ಮತ್ತು ಅವರಿಗೂ ಕೂಡ ಊಟಕ್ಕೆ ಕೊಡೋದಿರ್ತೈತಿ, ಟೀ ಮಾಡೋದು, ಟೀ ಟೈಮ್ ಇರ್ತೈತಿ ಈವ್ನಿಂಗಲ್ಲಿ. ಅದೆಲ್ಲ ಮಾಡಿಕೊಂಡು six P M to nine P M ನನಗಲ್ಲಿ ಮತ್ತು ಮೂರು ತಾಸು ಸಿಗ್ತೈತಿ. ಹುಡುಗರಿಗೂ ಅಭ್ಯಾಸ ಹೇಳಬೇಕು, ನಾನು ಕೂಡ study ಮಾಡಬೇಕು. ಇಲ್ಲಾಂದ್ರೆ one hour study, two hours ಸ್ಟಡಿಗೆ ಮತ್ತು ಒನ್ ಅವರ್ ಸ್ಟಿಚಿಂಗ್ ಕೆಲ್ಸಕ್ಕೆ. ಒಂದಿಷ್ಟು ಕೈ ಹೊಲಿಗೆ ಇರ್ತಾವೋ, ಇಲ್ಲಾಂದ್ರೆ ಪಿಕೋಫಾಲ್, ಇಲ್ಲಾಂದ್ರೆ ಕಟಿಂಗ್ ಮಾಡಿ ಇಟ್ಕೊಂಡಿರ್ತೀನಿ. ಹಿಂದಿನ ದಿವಸ ಕಟಿಂಗ್ ಮಾಡಿ ಇಟ್ಕೊಂಡಿದ್ನಂದ್ರೆ ಮರುದಿವ್ಸ ಪಟ್ನಿ ಸ್ಟಿಚಿಂಗ್ ಕೊಡೋಕೆ ಬರ್ತೈತೆ ನನಗೆ. ಆಮೇಲೆ nine P M to ten P M ತನಕ ಏನಾದರೂ ಅಡುಗೆ ಅಥವಾ ಹುಡುಗರಿಗೆ ಊಟಕ್ಕೆ ಕೊಡೋದಿರ್ಬೋದು. ಅನೀಶಾ ಈಗ ಜಲ್ದಿನೇ ಮಕ್ಕೋತಾನೆ, ಯಾಕಂದ್ರೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಪೌಣೆ ಆರರ ತನಕ ಅವ ರೆಡಿ ಆಗಬೇಕು. ಆಮೇಲೆ ನನಗೆ ಮತ್ತೆ ಹತ್ತರಿಂದ ಹನ್ನೊಂದರ ತನಕ ಒನ್ ಅವರ್ ಸಿಗ್ತೈತಿ. ಅಲ್ಲಿ ನಾನು study ಮಾಡಲೇಬೇಕು. ಮ್ಯಾಥ್ಸ್ ಅಥವಾ Evs ಯಾವುದಾದ್ರೂ ಒಂದು ತೊಗೋತೀನಿ. ಒನ್ ಅವರ್ study ಇಲ್ಲಿ ಕಂಪಲ್ಸರಿ study ಗೆ ಹಾಕೋತೀನಿ. ಆರಿಂದ ಒಂಬತ್ತರ ತನಕ ಒಂದು ತಾಸು study, ಎರಡು ತಾಸು study, ಒಂದು ತಾಸು ಹೊಲಿಗೆಗೆ ಅಂತ ಇಟ್ಕೊಂಡಿನಿ. ಬಟ್ ಇಲ್ಲಿ ಹತ್ತರಿಂದ ಹನ್ನೊಂದರ ತನಕ ನಮ್ಮ ಮನೆಯವ್ರು ಬರೋ ತನಕನೂ ಹನ್ನೊಂದು ಹನ್ನೊಂದು ಹದಿನೈದಕ್ಕೆ ಬರ್ತಾರೆ. ಅಲ್ಲಿ ತನಕ ನಾನು ಒನ್ ಅವರ್ study ತೊಗೋತೀನಿ. ಈ ರೀತಿ time table ಐತಿ. ಹನ್ನೊಂದರ ನಂತರ ಊಟಕ್ಕೆ ಕೊಟ್ಟು ಬೇಗನೆ ಮಲ್ಕೋಬೇಕು, ಯಾಕಂದ್ರೆ ಬೆಳಿಗ್ಗೆ ಜಲ್ದಿನೇ ಏಳಬೇಕು. ಅನೀಶಿಗೆ ಡಬ್ಬಿ ಮಾಡೋ ಸಲುವಾಗಿ ಅವನ ಜೊತೆಗೇ ಏಳಲೇಬೇಕು ನಾನು. ಅದಕ್ಕೋಸ್ಕರ ಆಫ್ಟರ್ ಲೆವೆನ್ ಓ ಕ್ಲಾಕ್ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟು ನಾನು ಎಲ್ಲ ಊಟ ಮುಗಿಸ್ಕೊಂಡು ಅದು ಅವತ್ತಿನ ದಿನ ಎಂಡ್ ಆಗ್ತೈತೆ ನೋಡಿರಿ. ಈ ರೀತಿಯಾಗಿ ನಾನು time table ಹಾಕ್ಕೊಂಡಿನಿ. ನನ್ನ ಮನೆಯ ವಾತಾವರಣ, ನನ್ನ ಮಕ್ಕಳ ಸ್ಕೂಲ್ ಟೈಮಿಂಗು ಅವ್ರದ್ದೆಲ್ಲ ನೋಡಿಕೊಂಡು, ನನ್ನ ಸ್ಟಿಚಿಂಗ್ ಕೆಲಸ ನೋಡಿಕೊಂಡು ಈ ರೀತಿ ಒಂದು time table ಹಾಕ್ಕೊಂಡಿನಿ. ಇಲ್ಲಿಗೆ ಇವತ್ತಿನ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.